ವಿಧಾನಸೌಧ ಬಂದ್ ಮಾಡಿ ಸರ್. ಸು- ಪ್ರತಿ ಸಲ ಅಧಿವೇಶನ ಟೈಮ್ನಾಗ ಯಾವುದೇ ಸರ್ಕಾರ ಬೆಳಗಾವಿ ಅಭಿವೃದ್ಧಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಕೊಡ್ತಿದ್ರು. ಈ ಎರಡು ವರ್ಷ ಯಾವ ನೀವು ಅಧಿವೇಶನಕ್ಕೆ ಬಂದ್ರಿ, ಎಲ್ಲಾ ರೋಡ್ಗಳು ತೆಗ್ಗದಾವ, ತೆಗ್ನಾಗ ರೋಡ್ ಅದಾವ, ಆ ಪರಿಸ್ಥಿತಿ ಇತ್ತು. ಬರೀ ನೀವು ಅಡ್ಡಾಡುವಂತ ಮುಖ್ಯಮಂತ್ರಿಗಳು ಮಂತ್ರಿಗಳು ಅಡ್ಡಾಡೋ ರೋಡ್ಗಳು ಅಷ್ಟೇ ರಿಪೇರಿ ಮಾಡಿಸಿದ್ರು. ನನ್ನ ಕ್ಷೇತ್ರ ದಕ್ಷಿಣ ಬರ್ತದೆ ಸರ್. ನಮ್ಮಲ್ಲಿ ಮಂತ್ರಿಗಳು ಎಂ ಎಲ್ ಎಗಳು ಮನೆಗಳು ಇಲ್ಲ. ಹಿಂಗಾಗಿ ನಮ್ಮಲ್ಲಿ ರೋಡ್ಗಳು ಹಂಗ ಉಳಿದು. ಸೇಠ್ ಅವ್ರ ಏರಿಯಾನಾಗ ಎಲ್ಲ ಮಾಡಿಕೊಟ್ರು ಅವ್ರು. ಮತ್ತು ನೂರು ಕೋಟಿ ರೂಪಾಯಿ ಅನುದಾನ ಬಂದಿತ್ತು, ಅದನ್ನು ಎಂಬತ್ತು ಪರ್ಸೆಂಟ್ ಅವರ ತಗೊಂಡಾರ. ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನನ್ನ ಹೆಚ್ಚಿಗೆ ಏನು ಹೇಳೋದಂದ್ರೆ ಸರ್, ವಿಶೇಷವಾಗಿ ಬೆಟ್ಟಿಂಗ್ ಬಗ್ಗೆ ಪ್ರಸ್ತಾವನೆ ಕೆಲವೊಂದು ಮಾಡಿದ್ರು. ನಮ್ಮಲ್ಲಿ ಹದಿನೆಂಟು ಜನ ಶಾಸಕರದೇವು ಸರ್ ನಾವು. ಸುಮಾರು ಅರ್ಧಕ್ಕಿಂತ ಹೆಚ್ಚು ಶಾಸಕರು ಪಿ ಎಗಳ ಮೊಬೈಲ್ ಚೆಕ್ ಮಾಡ್ರಿ, ಬೆಟ್ಟಿಂಗ್ನಾಗ ಇನ್ವಾಲ್ವ್ ಆಗಿದಾರೆ. ಇನ್ನು ಜನಸಾಮಾನ್ಯರದ್ದು ಏನೈತಿ? ನಮ್ಮಲ್ಲಿ ಪೊಲೀಸ್ ಸ್ಟೇಷನ್ ಅಂದ್ರೆ ಹೆಂಗಾಗಿದಾವ ಸರ್, ಬೆಳಗಾವಿ ನಗರದ್ದು ಜಾಗ ಕಬ್ಜಾ ಮಾಡೋ ಸೆಂಟರ್ಗಳಾಗಿದಾವ ಸರ್. ಪಿ ಎಗಳು, ಈ ಲ್ಯಾಂಡ್ ಗ್ರಾಬಿಂಗ್ ಮಾಡೋರು ಮತ್ತು ಪೊಲೀಸರು ಆ ಸೆಂಟರ್ ಆಗಿ ಆ ರಾಜಕಾರಣಿಗಳ ಹೆಸರು ಹೇಳೋದವ್ರು ಪಿ ಎಗಳು ಅವರ ಅದ್ರೊಳಗ ಪಾಲ್ದಾರಾಗಿದ್ದಾರೆ, ಪೊಲೀಸರು, ಪಿ ಎಗಳು ಮತ್ತು ಆ ಗ್ಯಾಂಗ್ಸ್ಟರ್ಗಳು. ಹಿಂಗಾಗಿ ಸಾಮಾನ್ಯ ಜನರಿಗೆ ನ್ಯಾಯ ಸಿಗುವಂತ ಪರಿಸ್ಥಿತಿ ಬೆಳಗಾವಿ ಪೊಲೀಸ್ ಸ್ಟೇಷನ್ ಒಳಗೆ ಉಳಿದಿಲ್ಲ, ವಿಶೇಷವಾಗಿ ಲ್ಯಾಂಡ್ ಗ್ರಾಬಿಂಗ್ ಮಾಡುವಂಥದ್ದು. ಅದಕ್ಕೆ ನಾನು ಈ ಬಜೆಟ್ ಏನದ, ವಿಶೇಷವಾಗಿ ಬೆಳಗಾವಿ ನಗರದ ಅಭಿವೃದ್ಧಿ ಬಗ್ಗೆ ಒಂದು ನೇಕಾರ ಕಡೆಗಣಿಸಿದ, ಎರಡನೇದು ಬೆಳಗಾವಿ ಅಭಿವೃದ್ಧಿಗೆ ಯಾವುದೂ ಸ್ಪಷ್ಟವಾದಂಥ ನಿರ್ಣಯ ಇದ್ರೊಳಗ ಫೈನಾನ್ಸಲ್ಲಿ ಇರ್ಬೋದು, ಅದರ ಜೊತೆಗೆ ಡ್ರೈನೇಜ್ ಇರ್ಬೋದು, ಅದರ ಜೊತೆಗೆ ಬಳ್ಳಾರಿ ನಾಲಾದ ವಿಶ್ ಮುಖ್ಯ ಪ್ರಶ್ನೆ, ಇವ್ಯಾವೂ ಕಡೆಗಣಿಸಿದ್ದದ. ಮತ್ತು ವಿಶೇಷವಾಗಿ ವಿಧಾನಸೌಧ, ನಾನು ಬೆಳಗಾವಿ ಜನರ ಪರವಾಗಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ. ಒಂದು, ಅಲ್ಲಿ ಕಚೇರಿಗಳನ್ನ ಬೆಂಗಳೂರಿನಲ್ಲಿರುವಂಥ ಬೆಳ ಶಿಫ್ಟ್ ಮಾಡುವಂಥದ್ದು ಮಾಡ್ರಿ. ಅಲ್ಲಿ ನಿ- ನಿರಂತರ ಕಾರ್ಯಕ್ರಮ ನಡೆಯುವಂಥ ಒಂದು ಯೋಜನೆ ತಯಾರು ಮಾಡ್ರಿ. ಇಲ್ಲ ಅಂತಂದ್ರೆ ಬೆಳಗಾವಿ ನೀವು ಹದಿನೈದು ದಿವಸ ಅಲ್ಲಿ ಜಾತ್ರೆ ಮಾಡಕ್ ಬರಕ್ ಹೋಗ್ಬೇಡ್ರಿ. ಜಾತ್ರೆ ಒಳಗೆ ಮತ್ತೆ ಬ್ಯಾತ್ರೆ ಜಾತ್ರೆ ನಡೆದಾವ. ಆ ಖರ್ಚು ಎಲ್ಲೆಲ್ಲಿ ಆಗತ್ತದ, ಎಷ್ಟು ಆಗತ್ತದ, ಯಾರ್ಯಾರು ತಗೋತಾರ ಅನ್ನೋದು ಅದನ್ನ ಮತ್ತೊಮ್ಮೆ ಚರ್ಚೆ ಮಾಡುವಂಥದ್ದಾಗ್ತದೆ. ಅದಕ್ಕೆ ದಯಮಾಡಿ ಈ ಬಜೆಟ್ ಅಂತಂದ್ರೆ ಬುರುಡೆ ಬಜೆಟ್ ಸರ್. ನನಗೆ ಹೆಚ್ಚಿಗೆ ಏನಿಲ್ಲ, ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ. ರೂಪ.